ಎಂಥ ಕೇಡು ನನ್ನ ಮುಂದೆ ಅಂತ ಹೇಳ್ಬೋದು ಈ ರೀತನಿಗೆ. ಹ್ಞೂ ಅಲ್ಲ ನೋಡು, ಎಷ್ಟು ಇದನ್ನು ಮಾಡ್ತಾಳೆ ಇವ್ರ ಮೇಲೆ. ಹ್ಞೂ ಅಲ್ಲ, ಒಬ್ರಿಗೆ ಕೇಡು ಮಾಡಬೇಕು ಅಂತ ಹೊಲ್ಟಳು, ಯಾವತ್ತು ಏನು ಉದ್ಧಾರ ಆಗಲ್ಲ. ಹ್ಞೂ ಉದ್ಧಾರ ಆಗಲ್ಲ. ಅಲ್ಲ ನೋಡು, ನೀರೆಲ್ಲ ಇವ್ರ ಮನೆ ಮುಂದೆ ನಿಂತ್ಕೊಂಬ್ಲಿ ಅಂತೇಳಿ ಯಾವ ರೀತಿ ಇದನ್ನು ಮಾಡ್ತಾಳೆ ಅಂತ. ಹಾಂ, ಯಾವತ್ತಿಂದಲೂ ಹಿಂಗೆ ಮಾಡ್ತಾಯಿದ್ದಾಳೆ. ಹ್ಞೂ ನೀನು ಇವತ್ತು ಹೊಸ್ದಾಗಿ ಮಾಡ್ತಿಲ್ಲ. ಈ ಬಾಡಿಗೆ ಮನೆಗೆ ಬಂದಾಗಿಂದಲೂ, ಆ ಬಾಡಿಗೆ ಮನೆಗೆ ಬಂದು ಸೇರ್ಕೊಂಡಾಗಿಂದಲೂ ಹಿಂಗೆ ಮಾಡ್ತಾಯಿದ್ದಾಳೆ. ಅವ್ರು ಬಾಡಿಗೆ ಕೊಡೋರ್ಗೆ ಹೇಳಿ ಆ ಮನೆ ಬಾಡಿಗೆ ಕೊಡಬೇಡ್ರಿ ಅಂತ ಹೇಳ್ತೀನಿ ತಡಿ. ಹ್ಞೂ ಸರಿಯಾಗಿ ಮಾಡ್ತೀನಿ. ಬಾಡಿಗೆ ಮನೆಯೂ ಅದು ಇಲ್ದಂಗೆ ಖಾಲಿ ಮಾಡಿಸಿದ್ರೆ ಗೊತ್ತಾಗುತ್ತೆ. ಅವ್ರ ಓನರಿಗೆ ಫೋನ್ ಮಾಡಿ ಹೇಳ್ತೀನಿ. ನಾನೇ ತಗೊಂಡಿದ್ದೆ, ಇವಾಗ ನಾನೇ ಫೋನ್ ಮಾಡಿ ಹೇಳ್ತೀನಿ ಬಾಡಿಗೆ ಕೊಡಬೇಡ್ರಿ ಅವಳಿಗೆ ಅಂತ.
ಯಾಕೆ ಮಾಮ ಹಿಂಗೆ ಬಂದು ಇಲ್ಲಿ ನಿಂತ್ಕೊಂಡಿದ್ಯಾ? ನಡಿ, ಇಲ್ಲಿ ಏನಕ್ಕೆ ನಿಂತ್ಕೊಂಡಿದ್ಯಾ?
ಇಲ್ಲ, ಫೋನ್ ಮಾಡಿ ಅವ್ರು ಬಾಡಿಗೆ ಕೊಟ್ಟಿರೋರಿಗೆ, ಮನೆ ಬಾಡಿಗೆ ಕೊಟ್ಟಿರೋರಿಗೆ ಹೇಳ್ತೀನಿ. ಹಾಂ, ಫಸ್ಟ್ ಆ ಮನೇನ ಬಿಡಿಸ್ರಿ ಅವಳಿಗೆ ಅಂತ ಹೇಳಿ. ಹ್ಞೂ ಬಂದು ಇಲ್ಲಿ ಸೇರ್ಕೊಂಡವಳಲ್ಲ, ಬಂದು ಬಿಡಿಸ್ರಿ ಆ ಮನೇನ ಅಂತೇಳಿ ಹೇಳ್ತೀನಿ. ಫೋನ್ ಮಾಡಿ ಹೇಳ್ತೀನಿ ತಡಿಯಮ್ಮ. ಹ್ಞೂ ನಾನೇ ಬಾಡಿಗೆ ತಗೋಬೇಕಾದ್ರೆ ನಾನೇ ಫೋನ್ ಮಾಡಿ ಬಾಡಿಗೆ ಕೇಳಿ ತಗೊಂಡಿದ್ದು. ಅದಕ್ಕೇ ಇವಾಗ ಅವರಿಗೆ ಫೋನ್ ಮಾಡಿ ನಾನೇ ಹೇಳ್ತೀನಿ. ಹ್ಞೂ ಕೊಡಬೇಡ್ರಿ ಮನೆ ಬಾಡಿಗೆ, ಯಾವುದಕ್ಕೂ ಮನೆ ಬಾಡಿಗೆ ಕೊಡಬೇಡ್ರಿ ನೀವು ಅಂತೇಳಿ ನಾನೇ ಫೋನ್ ಮಾಡಿ ಹೇಳ್ತೀನಿ.
ಏ ಬಿಡು ಮಾಮ, ಅತ್ತ ಹೆಂಗ ನನ್ನ ಮಾಡ್ಕೊಂಡು ಹಾಳಾಗೋಗ್ಲಿ. ಹ್ಞೂ ಇವಾಗ ಅವಳು ಏನು ಏನು ಮಾಡ್ತಾಳೆ ಹೇಳ, ಅಂಥದ್ದು ಏನು ಆರ್ಡ್ರ್ ಹಾಕ್ತಾಳೆ ಅವಳು? ಅವಳ ಕೈಲಿ ಏನಾಗುತ್ತೆ? ಹಾಂ, ಏನು ಮಾಡ್ತಾಳೆ ಹೇಳು ಮಾಮ? ಅವಳು ಏನು ಮಾಡಲ್ಲ, ಹುಟ್ಟು ಸೋಂಬೇರಿ. ಹ್ಞೂ ಅವಳಿಗೆ ಕೂತ್ಕೊಂಡಿರತ್ತಕ್ಕೆ ಲಕ್ಷ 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 ದುಡ್ಡು ಬರೋದಾಗ್ಬೇಕು ಅವಳಿಗೆ. ಹ್ಞೂ ಹುಟ್ಟು ಲೋಫರ್ ನನ್ನ ಮುಂದೆ ಅವಳ್ದು ಏನು ಹೇಳ್ತೀವಿ? ಹ್ಞೂ ಏನಾದರೂ ಮಾಡ್ಕೊಂಡು ಹಾಳಾಗೋಗ್ಲಿ ಬಿಡು ಮಾಮ. ತಿರ್ಗಿ ನಮ್ಮ ಬುಡಕೆ ಬರ್ತಾಳೆ, ಬಂದು ಗೋಳ್ಗರ್ಕೊಂಡು ಹತ್ಕೊಂಡು ಇಲ್ಲಿ ಇರ್ತೀನಿ ಅಂತ ಬರೋದು, ತಿರ್ಗಿ ನಮ್ಮ ಬುಡಕ್ಕೆ ಬರ್ತಾಳೆ. ಅವಳು ಕಷ್ಟ ಪಡ್ಬೇಕು ಕಣ್ಮಮ್ಮ. ಹ್ಞೂ ಹಂಗಾಗಬೇಕು.
ಮನೆ ಇಲ್ದಂಗಾದರೆ ಕಣಮ್ಮ ಗೊತ್ತಾಗೋದು. ಮನೆ ಇಲ್ದಂಗಾದರೆ ನೀನು ಹ್ಞೂ ಮನೆ ಇಲ್ದಂಗಾದರೆ ಆವಾಗ ಎಲ್ಲ ಗೊತ್ತಾಗುತ್ತೆ ಕಷ್ಟ ಸುಖ. ಮನೆ ಮಕ್ಳು ಮಾಡ್ಕೋಬೇಕಲ್ಲ ನಾವು ಅಂತ ಅಲಿಬೇಕು. ಅವ್ರು ಇನ್ನೇನು ಬರೋಲ್ಲ, ಇನ್ನೆಷ್ಟು ವರ್ಷ ಆದರೂ ನೀವೇನು ಇರಪ್ಪ, ನಾವೇನು ಯಾತು ಕೇಳಲ್ಲ ಅಂತ ಹೇಳಿ ಅವ್ರು ಹೇಳಿದ್ರು, ಬಾಡಿಗೆ ಕೊಟ್ಟರು. ಅದಕ್ಕೆ ಅವ್ರಿಗೆ ಫೋನ್ ಮಾಡಿ ಹೇಳೋಣ ಅಂತ ನಾನು.
ಅಯ್ಯೋ, ಇವಾಗ ಆ ದೀಪನು ಸಂತಾಪ ಚೆನ್ನಾಗಿರೋದಕ್ಕೆ ಅವ್ರು ನೋಡಿ ಹೊಟ್ಟೆ ಹೊರ್ಕೊಂಡು ಇವಾಗ ಏನೇನೋ ಮಾಡ್ತೀನಿ ಅಂತ ಹೇಳಿ, ಮಗಳೂ ಮಾತಾಡ್ಸಲ್ಲ ನನ್ನ ಅಂತ ಹೇಳಿ ಏನೇನೋ ಮಾಡ್ತೀನಿ ಅಂತ ಎಲ್ಲ ಆಡ್ತಾ ಇದ್ದಾಳಪ್ಪ. ಅದೇನೇನು ಮಾಡ್ತಾಳೆ ಏನೋ ಗೊತ್ತಿಲ್ಲ ನಿನ್ನ ಹೆಂಡ್ತಿ. ಏ ಆತ ಅಂಗಡಿ ಆರ್ಡ್ರ್ ಹಾಕ್ತಾಳಂತೆ. ಹ್ಞೂ ನಾನೇನೋ ದೊಡ್ಡದಾಗಿ ಅಂಗಡಿ ಮಾಡ್ತೀನಿ ಅಂತ ಹೇಳಿ ಅಲ್ಲಾಡ್ತಾಳಂತೆ. ಅದೇ ಅಂತ. ಹ್ಞೂ ಎಲ್ಲ ನಾ ಮಾತಾಡ್ತಿದ್ದಿದ್ದು. ಹ್ಞೂ ಏ ಅವಳ ಕೈಲಿ ಏನು ಮಾಡ್ತಾಳೆ ತಗ. ಹ್ಞೂ ಅದೇನು ಮಾಡ್ತಾಳೆ ಮಾಡಲಿ, ಗೊತ್ತಾಗುತ್ತೆ. ಹ್ಞೂ ಅಲ್ಲ, ಅವಳಿಗೆ ಫಸ್ಟು ಮನೆ ಬಿಡಿಸಿದ್ರೆ ಗೊತ್ತಾಗುತ್ತೆ. ಬಾಡಿಗೆ ಮನೆಯಾಗ ಇದ್ದಾಳಲ್ಲ, ಬಾಡಿಗೆ ಬಿಡಿಸಿದ್ರೆ ಗೊತ್ತಾಗುತ್ತೆ ಮನೇನ.
ನಾನು ಅದೇ ಫೋನ್ ಮಾಡಿ ಹೇಳ್ತೀನಿ ಅಂತ. ಹ್ಞೂ ಅವ್ರಿಗೆ ಹೇಳಿ ಫೋನ್ ಮಾಡಿ ಬಿಡಿಸ್ತೀನಿ. ಹ್ಞೂ ತಡಿ, ಫೋನ್ ಮಾಡ್ತೀನಿ, ಮನೆ ಬಿಡಿಸ್ತೀನಿ, ಬಿಡಲ್ಲ ಅವಳನ್ನ. ಅವ್ರಿಗೆ ಫೋನ್ ಮಾಡಿಬಿಟ್ಟು ಮನೆ ಖಾಲಿ ಮಾಡಿಸ್ರಿ ಅಂತ ಹೇಳ್ತೀನಿ. ನಾನೇ ಇರ್ತೀನಿ ತಿರಾನ.
ಹ್ಞೂ ಹೇಳು, ಹೇಳಿದ್ರೇ ಮತ್ತೆ ಬುದ್ಧಿ ಬರೋದು ಅವಳಿಗೆ. ಎಷ್ಟು ಇದನ್ನು ಮಾಡ್ತಾಳಲ್ಲ ಅವಳು. ಹಾಂ ಅಲ್ಲ, ಅವಳದು ಬುಲು ಜಂಬ, ಅಡು ಜಂಬ. ಅವಳಿಗೆ ಮನೆಗೆ ಖಾಲಿ ಮಾಡಿಸಿದ್ರೇ ಮತ್ತೆ ಬುದ್ಧಿ ಬರೋದು. ಇಡೀ ಇದ್ರಾಗೆ ಯಾರೂ ಇಲ್ಲ ಅಂತ ಜಂಬದವಳು ದೌಲತ್ನವಳು, ಅಷ್ಟು ಜಂಬ ಅವಳಿಗೆ. ಹೇಳಿ ಸುಮ್ಮನಿರು ಏಮೋ, ಹೇಳಿದ್ರೇನೆ ಮತ್ತೆ ಅವಳಿಗೆ ಬುದ್ಧಿ ಬರೋದು. ಹ್ಞೂ ಮನೆಗೆ ಬಂದು ಸೇರ್ಕೊಂಡವಳಲ್ಲ, ಅವ್ರಿನ್ನೇನು ಬರಲ್ಲ ಏನಿಲ್ಲ ಅಂತ ಹೇಳಿ ಹೆಂಗು ಬಿಡು, ಹೆಂಗು ಕಡಿಮೆ ಬಾಡಿಗೆ ಅಂತ ಮೆರಿತಾ ಇದ್ದಾಳೆ. ಫಸ್ಟ್ ಆ ಮನೆ ಖಾಲಿ ಮಾಡಿಸಿ, ಅವಳೆ ಬೀದಿ ಬಿದ್ರೇನೆ ಮತ್ತೆ ಬುದ್ಧಿ ಬರೋದು.
ಹಲೋ ಹಲೋ, ಹೇಳಿ ಅಣ್ಣ. ಚೆನ್ನಾಗಿದ್ದೀರೇನಪ್ಪ? ನಾನು ಬಂಟಿ. ಹ್ಞೂ, ಚೆನ್ನಾಗಿದ್ದೀವಣ್ಣ, ತುಂಬ ಚೆನ್ನಾಗಿದ್ದೀವಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ? ಏನಣ್ಣ ಸಮಾಚಾರ? ಹ್ಞೂ, ಚೆನ್ನಾಗಿದ್ದೀನಪ್ಪ. ಹಿಂಗೇನೆ ಅವಳ್ತಾಗೆ ನಮ್ಮ ರೀತಂತಾಗೆ ಗುದ್ದಾಡ್ಕೊಂಡು ನಾನು ಬೇರೆ ಬಂದಿದ್ದೀನಿ ಪ್ರಕೋ. ಅದಕ್ಕೇ ಇವಾಗ ಮನೇನ ಖಾಲಿ ಮಾಡಿಸು, ಅವಳಿಗೆ ಬುದ್ಧಿ ಬರಲಿ ಅಂತ. ಇಲ್ಲೋದು ಯಾವ ಥರ ಮಾಡ್ತಾಳೆ ಕಣೋ ಇಲ್ಲಿ. ಅವಳು ಒಳ್ಳೆಯವಳಲ್ಲ. ನನ್ನ ನನ್ನ ಹೆಂಡ್ತಿ ಬಗ್ಗೆ ನಾನೇ ಫೋನ್ ಮಾಡ್ತಾ ಇದ್ನಲ್ಲ, ಅವಳು ಒಳ್ಳೆಯವಳಲ್ಲ. ಹ್ಞೂ, ಅದಕ್ಕೇ ಅವಳು ಒಳ್ಳೆಯವಳಾಗಿದ್ರೆ ಬಿಡು ಒಳ್ಳೆಯವಳು ಅಂತ ಅನ್ಕಂಡು ಹೇಳ್ತಿದ್ದೆ ನಾನೇನೆ. ಅವಳು ಒಳ್ಳೆಯವಳಲ್ಲ ಕಣೋ, ಅವಳಿಗೆ ಬುದ್ಧಿ ಬರ್ಬೇಕಂದ್ರೆ ನೀನು ಮನೆ ಖಾಲಿ ಮಾಡಿಸ್ಬೇಕು. ಮನೇನಾ? ಯಾಕಣ್ಣ, ಏನಾಯಿತು? ಯಾಕೆ ಜಗಳನ? ಬಿಡೋಣ, ಜಗಳ ಮಾಡ್ಕೊಂಡ್ರೆ ಗಂಡ ಹೆಂಡ್ತಿ ಇವತ್ತಲ್ಲ ನಾಳೆ ಚೆನ್ನಾಗಿ ಆಗ್ತೀರಾ. ಯಾಕೆ ಸುಮ್ಮನೆ ಇವಾಗ ಮನೆ ಖಾಲಿ ಈಗ ಕೊಟ್ಟಿದ್ದೀವಿ, ನಾವೇನು ಆ ಕಡೆ ಬರೋದಿಲ್ಲ ಏನಿಲ್ಲ, ನಾವು ಬೆಂಗ್ಳೂರಿಗೆ ಸೆಟ್ಲ್ ಆಗಿದ್ದೀವಿ. ಆಮೇಲೆ ನೆಕ್ಸ್ಟ್ ಯಾರಾದರೂ ತೊಗೊಂಡ್ರೆ ನಾನು ಸುಮ್ಮನೆ ಮಾರಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಸದ್ಯಕ್ಕೆ ಇರಲಿ ಬಿಡೋಣ ಅತ್ಲಾಗೆ, ಇನ್ನೇನು ಮಾಡೋಕ್ಕಾಗುತ್ತೆ. ಕೊಟ್ಟಿರೋದನ್ನ ಇವಾಗ ಮನೆ ಖಾಲಿ ಮಾಡಿ ಅಂತಂದರೆ ನಾವು ಹೇಳಿರೋದೊಂದು ಮಾತು ಇವಾಗ ಹಿಂಗೆ ಹೇಳಿದ್ರೆ ಅದು ಚೆನ್ನಾಗಿರಲ್ಲ. ನಾನೇನಂತ ಹೇಳಿದ್ದೆ, ನೀವು ಎಲ್ಲಿವರೆಗೂ ಇರ್ತೀರ ಅಲ್ಲಿವರೆಗೂ ಇದ್ದು ಬಿಡಿ ಅಂತ ಹೇಳಿದ್ದೆ. ಇವಾಗ ಹಿಂಗೆ ಹೇಳಿದ್ರೆ ಅವ್ರು ಬೇಜಾರು ಮಾಡ್ಕೊಂಬಲ್ವಣ್ಣ, ಅವ್ರ ಮನ್ಸಿಗೆ ಬೇಜಾರಾಗೋದಿಲ್ವಾ? ಅಯ್ಯೋ, ಅವಳು ಬೇಜಾರು ಮಾಡ್ಕೊಂತಾಳೆ ಬಿಡ್ತಾಳೆ, ಅದನ್ನೆಲ್ಲ ನೀನು ಯೋಚನೆ ಮಾಡಬೇಡ. ಹಾಂ, ನೀನು ಸುಮ್ಮನೆ ಮನೆ ಖಾಲಿ ಮಾಡ್ಸೋದು ಕಲಿಯಪ್ಪ, ನೀನು ಸುಮ್ಮನೆ ಅದನ್ನೆಲ್ಲ ಮಾತಾಡಬೇಡ. ಹಾಂ, ಫೋನ್ ಮಾಡಿ ಮನೆ ಖಾಲಿ ಮಾಡು ಅಂತ ಹೇಳು. ನನಗೆ ಮನೆ ಬಿಡಬೇಕಮ್ಮ, ನಾನು ಮಾರ್ತಾ ಇದ್ದೀನಿ ಅಂತ ಹೇಳಿ ಯಾರಿಗಾನ ಬೇರೆಯವ್ರಿಗೆ ಮಾರ್ಕ. ಹಾಂ, ಯಾರಾದರೂ ತಗೊಂತಾರೆ, ಯಾರನ್ನ ಬೇರೆಯವ್ರಿಗೆ ಮಾರ್ಕೊಂಡು ಬಂಡವಾಳ ಮಾಡ್ಕ. ಅವಳು ಕೊಡೋ ಬಾಡಿಗೆಗೆ ಐನೂರು ರೂಪಾಯಿ ಆರುನೂರು ರೂಪಾಯಿ ಕೊಡೋ ಬಾಡಿಗೆಗೆ ಇನ್ನೆಷ್ಟು ಹುಟ್ಟುತ್ತೆ ನಿನಗೆ? ಸುಮ್ಮನೆ ದುಡ್ಡು ಮಾಡ್ಕ ಕೊಟ್ಟು. ಸರಿ ಆಯ್ತಣ್ಣ, ಹ್ಞೂ ಮಾತಾಡ್ತೀನಿ ನಮ್ಮ ಅಕ್ಕನ ಹತ್ರ, ನೋಡೋಣ ಹ್ಞೂ ಏನು ಹೇಳ್ತೈತೆ ಅಂತ ಫೋನ್ ಮಾಡ್ತೀನಿ, ಮಾತಾಡ್ತೀನಿ ಹೇಳು. ಹ್ಞೂ ಅಲ್ಲ, ನೀವು ಈಗ ಜಗಳ ಆಡ್ಕೊಂಡಿದ್ದೀರ, ನಾಳೆ ದಿನ ಚೆನ್ನಾಗಿ ಆಗ್ತೀರ. ಮತ್ತೆ ನೋಡು ಹಿಂಗೆ ಮಾಡಿಬಿಟ್ಟ ಅಂತೇಳಿ ನನಗೆ ನಿಷ್ಠುರ ಮಾಡಬಾರ್ದು. ಈಗ ನಾವು ಕೊಟ್ಟಿರ್ತೀವಿ ಅದಕ್ಕೋಸ್ಕರ. ಹ್ಞೂ ಏನೋ ಇರ್ತಾರೆ ಬಿಡೋತ್ಲಾಗ, ನಾವು ಇನ್ನೇನು ನಮ್ಮ ಮನೆ ತಗೊಂಡು ಏನು ಮಾಡಲಿ ಅಂತ ಕೊಟ್ಟಿರ್ತೀವಿ. ಹ್ಞೂ ಮತ್ತು ನಾವು ಹಿಂಗೆ ಮಾತಾಡ್ಬೇಕಂದ್ರೆ ನಮ್ಮ ಮನ್ಸಿಗೆ ಒಂಥರ ಬೇಜಾರಾಗುತ್ತೆ ಅಣ್ಣ. ನಮಗೆ ಯಾವತ್ತೇ ಆಗಲಿ ಆ ರೀತಿ ಎಲ್ಲ ಮಾತಾಡಿ ಅಭ್ಯಾಸ ಇಲ್ಲ. ನೋಡೋಣ, ಮಾತಾಡ್ತೀನಿ ಅವ್ರ ಹತ್ರ, ಏನು ಹೇಳ್ತಾರೆ ಅಂತೇಳಿ ಕೇಳಿ ಫೋನ್ ಮಾಡ್ತೀನಣ್ಣ. ಖಾಲಿ ಮಾಡಿಸು, ಖಾಲಿ ಮಾಡೋಕ್ಕಂತೇಳಿ ಹೇಳ್ತೀನಿ, ನೋಡೋಣ ಏನು ಮಾತಾಡ್ತಾರೆ ಅಂತೇಳಿ. ಹಾಂ ಸರಿ ಆಯಿತು. ಸುಮ್ಮನೆ ನೀನು ಅದೆಲ್ಲ ಏನು ಅನ್ಕೊಂತಾರೆ ಏನೋ ಏನೋ ಅದೆಲ್ಲ ಯೋಚನೆ ಮಾಡೋಕೆ ಹೋಗ್ಬೇಡ ಕಣಪ್ಪ. ಸುಮ್ಮನೆ ಮನೆ ಖಾಲಿ ಮಾಡಿಸು ಅಷ್ಟೇ, ಇನ್ನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ, ಮನೆ ಖಾಲಿ ಮಾಡಿಸಿದ್ರೆ ಅವಳು ಬುದ್ಧಿ ಕಲ್ತ್ಕೊಂಬೋದಿಲ್ಲ ಅಂದ್ರೆ ಅವಳು ಜೀವನದಾಗ ಯಾವತ್ತೂ ಬುದ್ಧಿ ಕಲಿಯಲ್ಲ ಕಣಪ್ಪ. ಹುಟ್ಟು ಲೋಫರ್ ಮುಂಡೆ ಅವಳು. ನಾನೇ ಹೇಳ್ತಾ ಇದ್ದೀನಿ, ಹುಟ್ಟು ಲೋಫರ್ ಅಂತ ಹೇಳ್ತಾ ಇದ್ದೀನಿ. ಅಯ್ಯೋ ಏನಣ್ಣ ನಿಮ್ಮ ಗಂಡ ಗಂಡ ಹೆಂಡ್ತಿ ವಿಷಯದ ಜಗಳಲ್ಲಿ. ಇವಾಗೇನೋ ಅಲ್ಲಿ ನಿಮ್ಮ ಜಾಗ ಐತೆ ಅಂತ ಹೇಳಿ ಅಲ್ಲಿ ಅಂಗಡಿ ಮಾಡ್ತೀನಿ ಅಂತ ಕುಣಿತಾ ಇದ್ದಾಳೆ. ಹ್ಞೂ ನಿಂದು ಜಾಗ ಐತಲ್ಲಪ್ಪ ಅಲ್ಲಿ, ಅದಕ್ಕೆ ಏನೇನೋ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾಳೆ. ಮಾಡಲಿ ಬಿಡೋಣ, ಮಾಡಲಿ ಬಿಡು, ಇನ್ನೇನು ಬಾಡಿಗೆ ಕೊಟ್ಟಿದ್ದೀವಲ್ಲ ನಾವಿನ್ನೇನು ಬರಲ್ಲ ಏನಿಲ್ಲ, ಬಾಡಿಗೆ ಕೊಟ್ಟಿದ್ದೀವಿ ಅಂದಮೇಲೆ ಏನಾದರೂ ಮಾಡ್ಕೆಂಬ್ಲಿ. ಸರಿ ಆಯ್ತು ಹೇಳಿ, ನೀನು ಹೇಳೋದಂತೆ ಒಂದು ಮಾತು ಹೇಳು. ಹೇಳ್ತೀನಿ ಅಕ್ಕ ಏನನ್ನೋದು ನೋಡೋಣ. ಹೇಳಿದ್ದೀನಿ ಮನೆ ಖಾಲಿ ಮಾಡು ಅಂತ ಅವ್ರು ಅಂತಾರಲ್ಲ ಕಣಮ್ಮ. ಹ್ಞೂ ಭಾಳ ಒಳ್ಳೆಯವರು ಮನೆ ಬಾಡಿಗೆ ಕೊಟ್ಟಿರೋರು. ನಾವು ಹೆಂಗೆ ಹೇಳೋಣ, ಕೊಟ್ಬಿಟ್ಟು ಇವಾಗ ಈ ರೀತಿ ಮಾತಾಡಿದ್ರೆ ಸರಿ ಹೋಗಲ್ಲ. ಅವತ್ತೊಂದು ಮಾತಾಡಿದ್ರಿ ನಾವು, ನೀವು ಎಲ್ಲಿವರೆಗೂ ಇರ್ತೀರ ಅಲ್ಲಿವರೆಗೂ ಇರ್ರಿ ಅಂತೇಳಿ ಹೇಳಿದ್ವಿ. ಅವತ್ತೊಂದು ಮಾತಾಡಿ ಇವತ್ತೊಂದು ಮಾತಾಡಿದ್ರೆ ಸರಿ ಹೋಗಲ್ಲ ಅಣ್ಣ, ನಮ್ಗೆ ಹಂಗೆ ಮಾತಾಡೋಕ್ಕಾಗಲ್ಲ ಅಂತಾರೆ ಅವ್ರು. ಒಳ್ಳೆಯವ್ರು ಕಣಮ್ಮ.
ಲೋಫರ್ ಮುಂಡೆನೇ ಒಳ್ಳೇದಲ್ಲ ಕಣ್ಮಮ್ಮ. ಹಾಂ, ಏನು ಹೇಳ್ತೀಯ ಬಿಡು, ಅವಳಿಗೆ ಏನು ಹೇಳಿದ್ರು ಅಷ್ಟೇ. ಹ್ಞೂ, ಅವಳಿಗೆ ಏನು ಹೇಳೋಕ್ಕೂ ಆಗಲ್ಲ. ಥೂ, ಹುಟ್ಟು ಲೋಫರ್ ನನ್ನ ಮುಂಡೆ. ಹ್ಞೂ, ಅಲ್ಲ ಹುಟ್ಟು ಹಲ್ಕ. ಹ್ಞೂ, ಅಲ್ಲ ಹೋಗಿ ಹೋಗಿ ಅವಳಿಗೆ ಏನಂತ ಕರಿಬೇಕು ಅಂತಲೇ ಅರ್ಥ ಆಗ್ತಿಲ್ಲ. ಹ್ಞೂ, ಅದಕ್ಕೇನೆ ಬಿಡು. ಹ್ಞೂ, ಇವಾಗ ಅದ್ರ ಬಗ್ಗೆ ಎಲ್ಲ ಏನು ತಲೆ ಕೆಡಿಸ್ಕೊಂತೀಯ, ಹೆಂಗಾದರೂ ಇರ್ಕೊಂಬ್ಲೇಳು ಅವಳು.
ಅಲ್ಲ ಇಲ್ಲೂ ಜಂಬ ಮಾಡ್ತಾಳಲ್ಲ ಅದಕ್ಕಾಗಿ. ಹ್ಞೂ ಇಲ್ಲೂ ಜಂಬ ಮಾಡ್ತಾಳ ಅವಳು. ಏನು ಹಿಂಗೆ ಮಾತಾಡ್ತಾ ಇದ್ದಾರಲ್ಲ, ಏನು ಹಿಂಗೆ ಮಾತಾಡ್ತಾ ಇದ್ದಾರೆ ಇವ್ರು ಮೂವರು?
ಅಲ್ಲ ಕಣ್ಮಮ್ಮ, ನಾನು ಸಂತಾಪ ಇಬ್ರು ಚೆನ್ನಾಗಿರೋದಕ್ಕೆ ಸಹಿಸ್ಕೊಂಬಲ್ಲ. ಹ್ಞೂ, ಬಂದು ನಮ್ಮ ಸಣ್ಣಪ್ಪ ಮಾಮ್ಗೆ ಇಲ್ಲದ್ದು ಹೇಳ್ಕೊಡ್ತಾಳೆ. ಹ್ಞೂ, ಹಂಗೆ ಹಿಂಗೆ ಅಂತ ಇಲ್ಲ ಸಲ್ಲದೆಲ್ಲ ಮಾತಾಡ್ತಾಳಲ್ಲ ಅವಳು. ಹಾಂ, ಅವಳಂತೂ ಉದ್ಧಾರ ಆಗಲ್ಲ, ನನ್ನ ಕಣ್ಣೆದ್ರಿಗೇನೆ ಹಾಳಾಗಿ ಹೋಗ್ತಾಳೆ ನೋಡ ರೀತಾ ಅನ್ನೋಳು. ಹ್ಞೂ, ನಾನು ಅಲ್ಲೇನೆ ಅಬ್ಸರ್ವ್ ಮಾಡಿದ್ದೀನಿ, ಅವಳಂತೂ ಉದ್ಧಾರ ಆಗಲ್ಲ. ಫಸ್ಟು ಮಗನಿಗೆ ಮದುವೆ ಮಾಡಲಿ, ಹ್ಞೂ ಗೊತ್ತಾಗುತ್ತೆ.
ಅಯ್ಯೋ ನೀನಂತೂ ದಡ್ಡಿ ಕಣಮ್ಮ, ಅವಾಗ ಏನೋ ಗೊತ್ತಿಲ್ದಲೇ ಮದುವೆ ಆದೆ. ಇವಾಗ ಅಂತ ದಡ್ರು ಯಾರೂ ಇಲ್ಲ ಕಣಮ್ಮ. ಹ್ಞೂ ಯಾರು ಇವಾಗ ಹಂಗೆ ನಂಬಿ ಬರೋ ಅಂಥವ್ರು ಯಾರೂ ಇಲ್ಲ. ನೀನಂತೂ ಅವಾಗ ಏನೋ ನಿನ್ನ ನಂಬಿಸಿದ್ರು, ಇವನು ಮುಖಾಂತರ ಸಂಜು ಮುಖಾಂತರ ನಂಬ್ಕೊಂಡು ಬಂದಂಗೆ ಆಯಿತು. ಆದರೆ ಇವಾಗ ಹಂಗೆ ನಂಬ್ಕೊಂಡು ಬರೋ ಅಂಥವ್ರು ಯಾರೂ ಇಲ್ಲ. ಹ್ಞೂ ಅವ್ನ ಯೋಗ್ಯತೆಗೆ ಅವ್ನಿಗೆ ಮದುವೆ ಆಗೋ ಯೋಗ್ಯತೆ ಇಲ್ಲ. ಹ್ಞೂ ತಡಿ ನೋಡ್ಮಂತೆ, ಮಗ ಮದುವೆ ಮಾಡಲಿ ಗೊತ್ತಾಗುತ್ತೆ. ಯಾರೂ ಆಗಲ್ಲ ಕಣಮ್ಮ. ಅಯ್ಯೋ ನಾವು ಹೆಂಗಿರ್ಬೋದಾಗಿತ್ತು, ಇವಳ ಕಾಲ್ದಾಗ ಹೆಂಗೆ ಹೋದ್ವಿ ಅನ್ನಿಸ್ತೈತಿ. ಏನು ಮಾಡೋದು, ನಾವು ಹೆಂಗಿದ್ದವ್ರು ಕಣಮ್ಮ. ಅದನ್ನೇ ಉಳಿಸ್ಕೊಂಡು ಒಂದು ನಾಲ್ಕು ಕಾಸು ನಾವೇನಾದರೂ ಒಂದು ಒಳ್ಳೆ ಕಾರ್ಯಗಳು ಮಾಡ್ಕೊಂಡು ಸಿಕ್ಕಿರೋದನ್ನೇನೋ ಒಂದು ನಾಲ್ಕು ಜನಕ್ಕೆ ನಾವು ಸಹಾಯ ಮಾಡ್ಕೊಂಡು ಮನೆಯಾಗ ಇಕ್ಕೆಂಬಂಗೆ ಈಟ ಒಟ ನಮ್ಗೆ ಏಟ್ ಬೇಕಾಟ್ ಇಟ್ಕೊಂಡಿದ್ರೆ ಏನೂ ಆಗ್ತಿರ್ಲಿಲ್ಲ. ದುರಾಸೆ ಪಟ್ಕೊಂಡೆ ಹಿಂಗಾಗಿದ್ದು. ಹ್ಞೂ ಮಾಡಿಸ್ತೀನಿ, ಮನೆ ಖಾಲಿ ಮಾಡಿಸ್ತೀನಿ, ಬಿಡಲ್ಲ. ಅಂತ ಮನೆ ಖಾಲಿ ಮಾಡಿಸ್ತೀನಿ ಅಂತ ಮಾತಾಡ್ತಾ ಇದ್ದಾರಲ್ಲ, ಏನು ಮಾತಾಡ್ತಾ ಇದ್ದಾರೆ ಹಿಂಗೆ? ಮನೆ ಖಾಲಿ ಮಾಡಿಸ್ತೀನಿ ಅಂತ. ಹ್ಞೂ ಮನೆ ಹೆಂಗೆ ಖಾಲಿ ಮಾಡಿಸ್ತಾರೋ, ನಮ್ಮ ಮನೆ ಖಾಲಿ ಮಾಡಿಸ್ತಾರೆ ಅನಿಸುತ್ತೆ. ಹ್ಞೂ ಹ್ಞೂ ಹ್ಞೂ.
ಮನೆ ಖಾಲಿ ಮಾಡಿಸ್ತೀನಿ ಅಂತ ಹೇಳಿ ಹೇಳ್ತೈತೆ. ನಮ್ಮ ಮಾಮನಿಗೆ ಭಾಳ ಸಿಟ್ಟು ಬಂದೈತೆ ಅವಳ ಮೇಲೆ, ಹುಟ್ಟು ಲೋಫರ್ ಅಂತ. ಅದಕ್ಕೆ ಮನೆ ಖಾಲಿ ಮಾಡಿಸ್ತೀನಿ ನೋಡು ಅಂತ ಹೇಳಿ ಫೋನ್ ಮಾಡಿ ಹೇಳ್ತು. ನೋಡೋಣ ಇನ್ನು ಏನೇನಾಗುತ್ತೆ ಅಂತ ಹೇಳಿ ನೋಡ್ತಾ ಇರಿ ಮುಂದಿನ ಭಾಗದಲ್ಲಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.